ಏನು ದಿನ ಒಂದಕ್ಕೆ ಹೆಣ್ಮಕ್ಳದ್ದು ಬಾಳೆ ಊಟ ನೋಡು. ಒಟ್ಟ ಮನ್ಯಾಗ ಮಾಡಾಕ, ಬಟ್ಟೆ ಒಗಿಯ, ಬಾಂಡೆ ತಿಕ್ಕ, ಮಾಡ, ಇದಾ ಜೀವನ ಸರ್ಕೊಂಡು ಬಂತು ನೋಡು. ಒಟ್ಟ ಏನ ಸರ್ದು ಕುಂದ್ರವ ಮಾಡ್ತೇವೆ ಏನಾರ ದಿಕ್ಕಲ್ಲ ನಮಗಂತ. ಹೋಗಿ ಕುಂತ್ಲಕಿನ ಅವ್ರ ಅಕ್ಕನ ಮನ್ಯಾಗ ಬರ್ಬೇಕು ತೆಗಿ, ನಮ್ಮ ಗೊಜ್ಜಕತಿ ಅನ್ನೋದು ಇಲ್ಲ. ಅವಕ್ಕೆ ನಾವಾಗೆ ಕರಿಬೇಕು ಅವಕ್ಕೆ. ಸಾರು ಮಾಡೇನಿ. ಏನು ದಿನ ಒಂದಕ್ಕೆ ಸಾರಿಂದ ಒಂದು ದೊಡ್ಡ ತಲೆಬ್ಯಾನ್ ಐತಾಗ ಟಮಾಟೆ ಹಣ್ಣು ಕಿವು ಚಂದಿಟ್ಟು ಸಾರು ಮಾಡೇನಿ. ಒಂದೀಟ ರೊಟ್ಟಿ ಹಾಕ್ತಾನೆ. ಈಗ ಬಂದು ನಿಂದಿರ್ತಾರ ಉದ್ದಕ್ಕೆ, ಹೊಲಕ್ಕೆ ತಡ ಆಕತಿ, ಏನ ಏನು ಮಾಡಿಲ್ಲ ಏನು ನೀನು ಅಂತಂದು. ಇನ್ನು ಏನು ಹೆಣ್ಮಕ್ಳು ಕಷ್ಟ ಕೇಳಂಗ ಇಲ್ಲ ಬಿಡು. ಒಟ್ಟು ಮಾಡಿಲ್ಲ ಅನ್ನೋದೊಂದು ಕಣ್ಣಿಗೆ ಕಾಣ್ತದೆ, ಹಂಗೆ ಕಣ್ಣಿಗೆ ಒತ್ತಿರ್ತೈತಿ. ದೌಡ್ ಮಾಡು ಕೊಡು ಅಷ್ಟ. ಹೆಂಗೆ ಮಾಡ್ತಿ, ಹೆಂಗೆ ಆರಾಮದಿಯ ಇಲ್ಲ, ಮಗಳನ್ನ ಕರೆಸ್ತಾನ ತಗೋ, ನಿನ್ಕೋಬೇಕಿ ವಜ್ಜೆ ಆಕತಿ, ಏನೇನಿಲ್ಲ. ಏನಾರ ಹೇಳಕ್ ಹೋಗ್ಲಿ, ಹುಯ್ಯನಂಗೆ ಬರ್ತಾರೆ. ಏನಂಗ ಇರೋ ತನಕ ಮಾಡ್ಕೊಂಡು ಹೋಗೋದು. ಮಜ್ಜಿಗೆ ಒಂದು ಕಡಿಬೇಕಿನ್ನು ಹೊಲಕ್ಕೆ ಕಟ್ಟಕ. ಸುಮ್ಮನೆ ಅಷ್ಟ ಹಾಕೊಂಡು ಮೊಸರು ಐತಿ, ಯಾರು ಉಣ್ಣಂಗಿಲ್ಲ ಏನಿಲ್ಲ. ಏನು ಅವ್ರು ಇವ್ರಿಗೆ ಕೊಡೋದು, ಹೊಲ್ದಾಗ ಬದುಕು ಮಾಡಾರಿ. ಕೊಟ್ರೆ ನೆನ್ಸರ್ ನೆನೆಸ್ತಾರ. ಹೊಟ್ಟೆ ತುಂಬ ಕೂಳು ಹಾಕಿದ್ರೆ ಚಲೋ ನಂಗೆ ಬದುಕು ಮಾಡೋಕಾರ. ಒಂದಿಟ್ಟು ಸಾರು ಮಾಡಿ ರೊಟ್ಟಿ ಹಾಕ್ತಾನೆ ತಡಿ. ಫಸ್ಟ್ ರೊಟ್ಟಿ ಹಾಕಿ ಇಂದಾಗ ಇದು ಮಾಡ್ತೇನೆ. ಪಲ್ಯಕ್ಕಿಟ್ಟನಿ. ಮುಳಗಾಯಿ ಚಲೋ ಇದ್ವು. ಸುಮ್ಮನೆ ಅವು ಕೆಟ್ಟ ಕೊತ್ತಿಗೆ ತೆಗಿಟ್ಟಿಟ್ಟು ಎಷ್ಟು ದಿವಸ ಅಂತ ಇಡೋದು. ಹಂಗೆ ಒಂದು ಈಸು ಬತ್ತಿದಂಗೆ ಆಗಿದ್ವು ನೋಡಿದೆ. ಅದ್ರಾಗ ಒಂದು ಈಸು ಚಲೋ ತೆಗೆದು ಇಟ್ಟಾನಿ ಪಲ್ಯಕ್ಕೆ. ಸಾರಾಗೈತಿ, ಸಾರಂತ್ರ ಆಗೈತಿ, ಪಲ್ಯಕ್ಕೆ ಇಟ್ಟಾನಿ. ರೊಟ್ಟಿ ಒಂದು ಬಡಿತೇನೆ. ಹಾಯ್, ಹಲೋ, ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ರೀ. ನಾವು ಆರಾಮದೇವಿ ನೋಡ್ರಿ. ಪ್ಲೀಸ್ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಯಾಕೆ ಕತೆಗಳು ಮಾಡಕ್ಕೆ ಬೇಜಾರಾಕತೈತ್ರಿ. ವ್ಯೂಸೇ ಇಲ್ಲ, ಭಾಳ ಹೈಪ್ ಮಾಡಾಕತ್ತಿಲ್ಲ. ವ್ಯೂಸ್ ಎಷ್ಟು ಚೆನ್ನಾಗಿ ವ್ಯೂಸ್ ಇತ್ತು ರೀ ನನ್ನ ಚಾನಲ್ನಾಗ ವೀಡಿಯೋಸ್ಗಳಿಗೆ, ವ್ಯೂಸೇ ಇಲ್ಲ. ಹಾಗಾಗಿ ಬೇಜಾರು ಅನ್ನಿಸ್ತೈತ್ರಿ ಕತೆಗಳ್ನ ಮಾಡಕ್ಕೆ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ. ಕತೆಗಳಿಗೆ ಸಪೋರ್ಟ್ ಮಾಡ್ತೀರಿ ಅಂದ್ರೆ ವೀಡಿಯೋಸ್ ಮಾಡ್ತೇನೆ ರೀ. ನೀವು ಲೈಕು ಕೊಡಂಗಿಲ್ಲ, ಒಂದು ಕಮೆಂಟ್ ಬರಂಗಿಲ್ಲ, ಬೇಜಾರು ಅನ್ನಿಸ್ತೈತ್ರಿ. ವಿಡಿಯೋಸ್ ಹೆಂಗೆ ಮಾಡೋದಪ್ಪ, ಇನ್ನು ಯಾರಿಗೂ ಇಷ್ಟ ಆಗಕತ್ತಾವೋ ಇಲ್ಲ ಅಂತಂದು ಒಂಥರ ಬೇಜಾರು ಅನ್ನಿಸ್ತೈತ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಿರಿ, ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತೇನೆ ರೀ. ಕತೆಗಳು ಹೆಂಗೆ ಬರಕತ್ತಾವ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ ಸ್ನೇಹಿತರೆ. ಆಮೇಲೆ ಹೈಪ್ ಮಾಡಿರಿ ಕತೆಗಳಿಗೆ, ಆದಷ್ಟು ಹೈಪ್ ಮಾಡಿರಿ. ನಿಮ್ಮ ಹೈಪ್ ಮಾಡೋದ್ರಿಂದ ನಮ್ಮ ಕತೆಗಳು ಸ್ವಲ್ಪ ರೀಚ್ ಆಗ್ತಾವ್ರಿ. ನಮ್ಮಂಥ ಸ್ಮಾಲ್ ಕ್ರಿಯೇಟರ್ಸ್ಗೆ ನಿಮ್ಮಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಂದು ಕೇಳಾಕತ್ತೀನಿ ರೀ. ಕತೆನ ಪೂರ್ತಿಯಾಗಿ ನೋಡ್ರಿ. ಇದು ರೊಟ್ಟಿದು ಕೊಣಿವಿ ಆ ಕಡೆ ಇಟ್ಟಾನಿ, ತಕ್ಕೊಳಕ ಸರಿ ಆಗಂಗಿಲ್ಲ ತೆಗಿಯತ್ತಾಗ ಅಂತಂದು. ಈಕಿ ನಮ್ಮ ಅನ್ಸ ಇದ್ರಾಗ ಹೆಂಗೆ ಗೊತ್ತಾಳೆ ಏನವ ಇನ್ನ. ಏಪ್ಪ, ಸರಿನೂ ಆಗಂಗಿಲ್ಲ ಬಿಡು. ರೊಟ್ಟಿ ಕೊಣವ್ಯಾಗ ನಾವು ತಟ್ಟಿದಂಗ ಸರಿ ಆಗಂಗಿಲ್ಲ, ಇದ್ರಾಗ ತಟ್ಟಾಕ ಬರಂಗಿಲ್ಲ. ಇದು ಉದ್ದದ್ ಬರ್ತತಲ್ಲ, ಅದ್ರಾಗ ಉದ್ದಿದ್ರಟ ಚಲೋ ಆಗದ ಇದ್ರಾಗ.
ಮಂಜು, ಏನ ಆತಿಲ್ಲ, ಹೊಲಕ್ಕೆ ತಡ ಆಕತ್ ನನಗೆ, ದೌಡ್ ಹಾಕೋಣ ಅದಕ್ಕೇನ ಅಂತಾನೆ, ಮತ್ತು ತಡ ಮಾಡ್ತೀವ ನನಗಂತ್ರ ನೀನು.
ಇವರು ಚಲೋ ಮಾಡ್ಕೊಂಡ್ರು ನೋಡು, ಏನೋ ಒಬ್ಬಾಕೆ ಮಾಡ್ತಾಳ, ನಿಧಾನ ಸರಿ ತೊಗೊಂಡು ಹೋಗೋಣ ಮಾಡೋಣ ಏನಿಲ್ಲ. ಹಂಗೆ ದೌಡ್ ಅವಸರದಾಗ ಹೋಗ್ಬೇಕು ಅವ್ರು ಹೊಲಕ್ಕೆ ಒಟ್ಟು. ಅವ್ರು ಮಾಡಂಗೆ ಮಾಡ್ತಿರ್ತಾರ, ಇವರು ಹೋಗಿ ಬುತ್ತಿ ಒಟ್ಟು ಉಣ್ಣ ಹೊತ್ನ್ಯಾಗ ತೊಗೊಂಡು ಹೋದ್ರೆ ಮುಗಿದು ಹೋತು. ಅದನ್ನ ಬಿಟ್ಟು ಹಂಗೆ ನನಗೆ ಅವಸರ ಮಾಡ್ತಾರೆ.
ಅಯ್ಯೋ, ಇನ್ನು ಈಗ ರೊಟ್ಟಿ ಬಿಡಕಂತ ಕುಂತಿ ಏನು? ಅಲ್ಲ, ನಿನಗೆ ಹೇಳೇನಿಲ್ಲ ನಾನು ದೌಡ್ ಮಾಡು, ಹೊಲಕ್ಕೆ ತಡಾಕತ್ ನನಗೂ ಹೋಗಾಕ. ನಾನು ಇನ್ನೂ ಅಲ್ಲಿ ಹೋಗಿ ಒಂದಿಟ್ಟು ಗೊಬ್ಬರ ತೊಗೊಂಬರ್ಬೇಕು ಹೊಲಕ್ಕೆ ಹೋಗಿ. ಇಷ್ಟು ಲೇಟ್ ಮಾಡಿದೆ ಅಂದ್ರೆ ನಾನು ಯಾವಾಗ ಹೋಗಿ ಹೊಲಕ್ಕೆ ಬುತ್ತಿ ಕೊಟ್ಟು ಗೊಬ್ಬರ ತೊಗೊಂಬರಕ್ಕೆ ಹೋಗ್ಲಿ? ಗೊಬ್ಬರ ಎಲ್ಲ ಅವ್ರಿಗೆ ನಡೆಯಂಗಿಲ್ಲ ಅಲ್ಲಿ ಹೊಲದಾಗ.
ಅಲ್ರಿ, ದಿನಾ ಒಂದಕ್ಕೆ ಎಷ್ಟು ಅಂತ ನಾನು ಮಾಡಲಿ? ಆಕಿ ಮಾನ್ಸನ ಸಾಕು ಕರಿಬೇಕಿಲ್ಲ ತಗ, ಊರಿಗೆ ಹೇಳ್ಬೇಕಿಲ್ಲ ನೀನು? ನನಗೂ ಆಗಂಗಿಲ್ಲ ಯಪ್ಪ ತಗ. ಮನೆಗಿದ್ದಾಗ ಒಂದಿಟ್ಟು ಆಸರ ಆದ್ಲು ಅಂದ್ರೆ ಚಲೋ ಆಕತಿ. ನನಗೂ ಹೊಲಕ್ಕೆ ಕಟ್ಟೋದು ಏನು ತುಸಾರು ಹೊಟ್ಟಕ್ಕವೇನೋ ಹೊಲಕ್ಕೆ ಕಟ್ಟಕ್ಕೆ. ಈಗ ಪಲ್ಯ ಅದನ್ನ ಮಾಡೇನಿ, ಸಾರು ಮಾಡೇನಿ, ಒಂದಿಟ್ಟು ಟೊಮೆಟೊ ಹಣ್ಣು ಕಿವುಚಿ ರೊಟ್ಟಿನ ಒಂದಿಟ್ಟು ಬೇಯಿಸಿದ್ಲು ಅಂದ್ರೆ ಬಡ ಬಡ ಬಡದು ಕೊಡ್ತಿದ್ನಿ ನೋಡು. ಒಬ್ಬಾಕಿಗೆ ಎಷ್ಟು ತ್ರಾಸ ಅನಿಸ್ತೈತಿ. ನೀವು ಒಂದಿಟ್ಟು ಅರ್ಥ ಮಾಡ್ಕೊಳಂಗಿಲ್ಲ, ಏನಿಲ್ಲ. ಏನು ಹೆಂಗೆ ಮಾಡ್ತಾಳೆ ಏನಿಲ್ಲ ಅನ್ನೋದು ಒಟ್ಟು ಟೈಮೇ ಬೇಕು ನಿಮಗೆ.
ಅಯ್ಯೋ ಶಿವನ, ಅಂಥದ್ದೇನಂದೆ ಅಂತಂದು ಇಷ್ಟು ಅಡಿ ಹೇಳಕತ್ತಿ? ಅಲ್ಲ, ಮತ್ತೆ ಹೊಲಕ್ಕೆ ದರ ಸರಿ ಕಟ್ತೀಯಲ್ಲ, ಏನು ಇವತ್ತು ಮಾಡಕತ್ತೀಯ ನೀನು ಹೊಲಕ್ಕೆ?
ಹಂಗಲ್ರಿ, ಈಗ ನೋಡು ಆಕಿ ಹೋಗಿ ಕುಂತಲ್ಲೇ ತಿಂಗಳಾಗಕ್ಕೆ ಬಂತು. ಅಲ್ಲಿ ಇನ್ನೂ ಎಷ್ಟು ದಿವಸ ಅಂತ ಬಿಡ್ಬೇಕಂತ ಮಾಡಿ ರೊಕ್ಕರ ಮನ್ಯಾಗ ಆಕಿನ.
ಏನು ಕಾಲೇಜು ಸುಟ್ಟಿ ಐತಿ ಅಂದ ಹೇಳ್ತಾವ. ಹ್ಞೂ, ಓದ್ಕೊಂಡು ಬರ್ತಾಳೆ. ಇಲ್ಲಿದ್ದಿದ್ರೆ ಎಲ್ಲಿ ಓದ್ಕೊಳ್ಳೋದಾಕತ್ತೆ? ನಾನೊಂದಿಟ್ಟು ಇದ್ರ ಇವರು ಗೊಬ್ಬರ ಐತನ ಕೇಳ್ಕೊಂಬರ್ತಾನೆ ಅಮಲಿ ಮನೆ ಸಿದ್ದಣ್ಣನ ಹತ್ರ. ಅಟ್ಟತ್ತಿಗೆ ಒಂದಿಟ್ಟು ರೆಡಿ ಮಾಡು. ಹ್ಞೂ, ಇನ್ನೊಂದು ಅರ್ಧ ತಾಸನೇ ಬರ್ತಾನೆ. ಒಂದಿಟ್ಟು ಅಡ್ಕೆಲ್ಲ ಅದಿದ್ರೆ ಇಡು, ಸುಣ್ಣ ಒಂದು ತಟಗ ಎಲೆಗೆ ಹೆಚ್ಚಿಡು. ನಾನು ಹೋಗಿ ಒಂದಿಟ್ಟು ಕೇಳ್ಕೊಂಡ್ ಬಂದ್ಬಿಡ್ತಾನೆ. ಮತ್ತೆ ಐತಿ ಅಂದ್ರೆ ಹಂಗೆ ಎತ್ತಿನ ಗಡಿಗೆ ಇಟ್ಕೊಂಡು ಹೋಗಕ್ಕೆ ಬಂದ್ಬಿಡ್ತಾವೆ, ಹೋಗಕ್ಕೆ ಬರ್ತೈತೆ. ಬುತ್ತಿ ಅದನ್ನೆಲ್ಲ ಅದ್ರಾಗ ಹಾಕತಿ, ಚಲೋ ಆಕತ್ತ. ನೀನು ಬರ್ತೀಯನ ಹೊಲಕ್ಕೆ?
ಇದು ಒಳ್ಳೆ ಚಲೋ ಆತ್ ತಗೋ. ಹ್ಞೂ, ಒಂದು ರಾಶಿ ಬಟ್ಟೆ ಬಿದ್ದಾವಲ್ಲಿ, ಬಾಂಡೆ ಬಟ್ಟಿ ಈಗ ಅಡಿಗೆ ಮಾಡ್ದವು ಎಲ್ಲವನ್ನ ಯಾವಾಗ ತೊಳೆದಾಕಿ ಒಗದಾಕಿ ಬಟ್ಟಿನ ಯಾವಾಗ ಮಾಡ್ಕೊಳ್ಳಿ ನಾನು? ಹೊಲಕ್ಕೆ ಬಂತಿದ್ದೀರಿ ಮತ್ತೆ ಅದ್ರಾಗ ಮ್ಯಾಲೆ ಮನ್ಯಾಗ ಮಾಡೋದಲ್ದ. ಇಲ್ಲಿ ತಗೋರಿ ನೋಡೋಣ, ಮತ್ತೆ ಮುಂದೆ ನೀವು ತೊಗೊಂಡು ಹೋಗಂತ್ರಂತ ಮತ್ತೆ ಹೋಗ್ರಿ ಸಿದ್ದಪ್ಪಣ್ಣ ಮನೆ ಅಂತಲ್ಲಿ.
ಹ್ಞೂ, ಆಯ್ತು, ಹೋಗಿ ಬರ್ತೇನೆ.
ತಮ್ಮ ಹೊರಗೆ ಹೊಂಟೇನಪ್ಪ? ಮಂಜುಳ ಅದಾಳೇನ ಮನ್ಯಾಗ?
ಅದಾಳ್ರಿ ಅಕ್ಕಾರ. ಮಂಜು ಇವ್ರು ಬಂದ, ಈಕಿ ಬಂದತ್ ನೋಡ, ಈಕಿ ಕೆಂಪಮ್ಮಕ್ಕ.
ಅಯ್ಯೋ ಮುದುಕೆ ದಪ್ಪ ಅಂತ ಏನೇ ಪಟ್ಟು ತಲೆ ತಿನ್ನೋಕೆ ನಂದು. ಒಳಗೆ ಕಳಿಸ್ರಿ, ಇಲ್ಲ ಅದನಿ. ಏನವ ಮಂಜುಳ ರೊಟ್ಟಿ ಮಾಡಕತ್ತಿ ಏನ ತಂಗಿ? ಹ್ಞೂ ಬೇಮ, ರೊಟ್ಟಿ ಮಾಡಕತ್ತಿದ್ ನೋಡಿ, ಹೊಲಕ್ಕೆ ಕಟ್ಟೋದಿತ್ತ, ಅದಕ್ಕೆ ರೊಟ್ಟಿ ಮಾಡಕತ್ತಿದ್ದೆ. ಬಾರ್ ಬೇಮ ಕುತ್ಕ, ಚಾ ಮಾಡ್ತೇನೆ. ಚಾ ಏನು ಬ್ಯಾಡವ, ಹಂಗ ಬಂದೆ. ಅಕ್ಕಿ ತೊಗೊಂಬಂದ್ರೇನು ಹೋಗಿ ಇದ್ರಾಗ ಅಂಗಡ್ಯಾಗ? ಯಾ ಬೇಮ, ನಾವು ಅಕ್ಕಿ ಕೊಳಂಗಿಲ್ಲ, ಹೊಲ್ದಾಗ ಬೆಳಿತೇವಲ್ಲ ನಾವು ಹೊಲವ ಅಕ್ಕಿ, ನಾವು ಹೊಲ್ದ ಅಕ್ಕಿನ ಉಣ್ಣೋದು. ಇದ್ರು ಏನ ನ್ಯಾಯಬೆಲೆ ಅಂಗಡಿವ? ಹ್ಞೂ ನವ, ನ್ಯಾಯಬೆಲೆ ಅಂಗಡಿವ ಅಕ್ಕಿ ಈ ಸರಿ ಚಲೋ ಕೊಟ್ಟಾರಂತ. ನಿಮಗೆ ಬ್ಯಾಡಕ್ರ ನಮಗೆ ಕೊಡವ. ಮಗಳ ಮನೆಗೆ ಒಯ್ತೇನಿ, ಅವು ತಿಂಡಿ ಪಂಡಿಗೆ ಹಾಕ್ಕೊಂತವು, ಚಲೋ ಇರ್ತಾವಲ್ಲ ಅಕ್ಕಿ, ಅವ್ರಿಗೆ ಕೊಡಂಗಿಲ್ಲ. ಅಲ್ಲಿ ಪ್ಯಾಟ್ಯಾಗ ಎಲ್ಲಿ ಕೊಡ್ಬೇಕವ? ಹಾಗಾಗಿ ನಮ್ಮವು ಇದು ನನ್ನ ಸಸಿ ಒಂದು ಸೇರ್ ನಟ್ಸು ಬಿಚ್ಚೋದಿಲ್ಲ ತಂಗಿ. ಸುಮ್ಮನೆ ಅಯ್ಯೋ ಮಗಳ ಮನೆಗೆ ಒಯ್ತಾಳ ಅಂತ ಕುಣಿತತಿ. ಅದು ಕೊಡಲಿಲ್ಲ ಕೊಡಲಿಲ್ಲ ತಡಿ, ಮತ್ತು ಮಂಜುಳಾರು ತೊಗೊಂತಾರ ಅಂತಂದು ಈಕೆ ಅಂದ್ಲವ ಪುಟ್ಟವ. ಮತ್ತು ಕೇಳ್ತಾನೆ ನಿಂದ್ರು, ಕೊಟ್ರ ಕೊಡ್ತಾಳನ ಅಂತಂದು ಬನ್ಯವ. ನಾಡ್ದ ಊರ್ಗುಂಟನ್ ತಂಗಿ, ಒಂದಿಟ್ಟು ತಂದ್ರ ಕೊಡ್ತಿ, ಒಂದು 10 ಸೇರ್ನ ಸಾದ್ರ ಸಾಕವ, ಪುಣ್ಯ ಬರ್ತೈತೆ ನಿನಗೆ.
ಹೌದೇನಮ್ಮ? ಕೇಳ್ತಾನೆ ತಡಿ ನಮ್ಮ ಮನೆಯವ್ರನ್ನ. ಈಗನ ಹೋದ್ರು ನೋಡವ್ರು. ಇದನ್ನ ಗೊಬ್ಬರ ಕೇಳ್ಕೊಂಬರಕ್ಕೆ ಹೋಗ್ಯಾರ. ಅವ್ರು ಬರಲಿ ತಗೋ ಅಮ್ಮ, ಕೇಳ್ತಾನೆ. ಕೇಳಿ ಏನು ಅನ್ನೋದು ಸಂಜೆ ಮುಂದೆ ನಿಮ್ಮ ಮನೆ ಅಂತಿಲ್ಲ, ನಾನು ಬರ್ತಾನೆ ತಗೋ, ಹೇಳ್ತಾನೆ ಹಂಗಾರ. ಪುಣ್ಯ ಬರ್ತತ್ ನೋಡವ ನಿನಗೊಂದಿಟ್ಟು ಕೊಟ್ಟಿ ಅಂದ್ರೆ ಏನು. ಇಲ್ಲ ತಗೋ ಅಮ್ಮ, ಹೇಳ್ತಾನೆ ತಗೋ. ನಾನು ಅವಸರದಾಗ ಅದ ನೋಡಿ ಈಗ ಹೊಲಕ್ಕೆ ಗೊಬ್ಬರ ಕೇಳ್ಕೊಂಬಂದು ಬುತ್ತಿ ಅದನ್ನ ಒಯ್ತೀನಿ ಅಂದ್ರೆ ಹಂಗಾಗಿ ರೊಟ್ಟಿ ಬಡಿಯಾಕತ್ತಿದ್ದೆ ನಾನು ಒಬ್ಬೇಕೆ ಮನ್ಯಾಗ. ಕೆಲಸಗಳು ದೌಡ್ ಆಗಂಗ ಇಲ್ಲಮ್ಮ. ರೊಟ್ಟಿ ಮತ್ತು ಹೊಲಕ್ಕೆ ಕಟ್ಟಕ್ಕೆ ಮಾಡಕ್ಕೆ ಬೇಕಾ ರೊಟ್ಟಿ ಭಾಳನ ಬೇಕಾಕವು. ಆಮೇಲೆ ಇದು ಈಗ ಪಲ್ಯ ಅದನ್ನ ಮಾಡಿ ಸಾರು ಮಾಡೇನಿ, ಇನ್ನು ಅನ್ನ ಒಂದು ಮಾಡ್ಬೇಕು ನೋಡು. ಈಗ ಹೋಗಿ ಬರ್ತಾನೆ ಅಟ್ಟತಿಗೆ ಬಡ್ದಡು ಅಂದ್ರೆ ಇಲ್ಲಕ್ರ ಕುತ್ಕಯ್ಯಮ್ಮ ಹೋಗಂತೆ ಅಂತ ಚಾ ಮಾಡ್ತಾನೆ ರೊಟ್ಟಿ ಆದಮೇಲೆ. ಎಲ್ಲಿ ತಗೊಳವ ಅವಸರದಾಗ ಅದೇನ ಒಂದಿಟ್ಟು ಕೇಳಿಡವ ನಿನ್ನ ಮನೆಯವ್ರನ್ನ. ನಾನಾ ಕೇಳ್ತಿದ್ ಬಿಡು, ಮತ್ತು ನಿನ್ನ ಕೇಳಿದ್ರ ಅತ್ತೆಗೆ ಅಂತಂದು ಬನ್ನಿವ. ಕೇಳಿಟ್ಗ ಹಂಗಾರ ನೋಡೋಣ. ನಾಳೆ ಇಲ್ಲಕ್ರ ನಾಡ್ದ ನಾನು ಹೋಗಾನೆ, ನಾಳೆ ಸಂಜೆ ಮುಂದೆ ತಂದಿರಿ ಅಂದ್ರೆ ಚಲೋ ಆಕತ್ತವ. ಅಂತಟು ಉಪಕಾರ ಆಕತ್. ನೀವೇನು ಅವನು ಉಣ್ಣಂಗಿಲ್ಲ ಏನಿಲ್ಲ, ಭತ್ತದಕ್ಕಿ ಉಣ್ತೀರ ಇವು ಮತ್ತು ನೀವು ಅವನ್ನ ಬಳಸ್ತೀರನ, ಸುಮ್ಮನೆ ಇದು ಮಾಡ್ತಿದ್ರನ. ಒಂದು 10 ಸೇರ್ನಷ್ಟು ಕೊಡ್ರವ, ಪುಣ್ಯ ಬರ್ತೈತಿ. ಆಯ್ತು ತಗೋ ಅಮ್ಮ, ನಾನು ಹೇಳ್ತೇನೆ ತಗೋ. ಆಯ್ತು ತಗೊಳವ, ನೀವು ಪಾಪ ಅವಸರದಾಗ ಇದೇನ ಬುತ್ತಿ ಕಟ್ಟಾಕ ಇದೇನು ಮುದಿಕ್ ಬಂದು ನಮ್ಮ ಮನ್ಯಾಗ ಕುಂದಿರ್ತವ, ನಾನು ಒಳ್ಳೆ ಹೊತ್ತು ಬದುಕಿರೋ ಹೊತ್ನ್ಯಾಗ ಅಂತ ಅನ್ಕೋಬೇಡವ. ಬರ್ತಾನೆ ತಗೋ ತಂಗಿ. ಹಾಂ, ಇಲ್ಲ ತಗೋ ಅಮ್ಮ, ಆತು. ಇದು ಮುದುಕಿದ್ದು ಒಂದು ಪಟ ಇವ ದೊಡ್ಡ ದೊಡ್ಡ ರೊಟ್ಟಿ ಬಡ್ದು ಕೊಟ್ಟು ಕಳಿಸ್ಬೇಕು ನಾನು. ಏನಾಯ್ತು ಬಿಡು, ಕೇಳ್ತಾನೆ ಇವ್ರನ್ನ. ಹಂಗೇನಾರ ಹೆಚ್ಚಿಗೆ ಇದ್ವು ಅಂದ್ರೆ ಕೊಡವಲ್ರಕ್ಕ. ಹೋಗಿ ಒಂದಿಟ್ಟು ನೀರು ಕುಡಿಸ್ಬೇಕು ಆಕಳಿಗೆ. ಇಷ್ಟು ರೊಟ್ಟಿ ಮಾಡಿ ತೆಗೆದು ಹೋಗಿ ಆಕಳಿಗೆ ನೀರು ಕುಡಿಸಿ ಬರ್ತಾನೆ ಫಸ್ಟ್. ಅನ್ನಕ್ಕಿಟ್ಟೆ ಅಂದ್ರೆ ಏನು ಒಂದು ಈಟು ಊರ್ಯಾಗ ಅನ್ನ ಆಗೋಕತಿ. ಗೆ ನಡಿ ಸರ್ಕಾತ. ಏನು ಚಪಾತಿ ಮಾಡ್ತೇವೆ ಏನು ದಿನ ಒಂದು ಸಗಣಿ ಕಸ ಹೊಡ ದೊಡ್ಡ ದೊಡ್ಡ ಸಾಕಾಗೋಯ್ತು ನೋಡಿ ನನಗಂತೂ ಜೀವನನ ಬೇಸರ ಬಂದೋಗೈತಿ. ಏನು ತಗ ಓಟು ಕಾಲಕ್ಕೆ ಹಾಕೊಂಡು ತುಳ್ಕೊಂಡು ಚಪಾತಿ ಮಾಡ್ಕೊಂತ ದಿನ ಒಂದಕ್ಕೆ ಜಾಗ ಮಾಡ್ಸಕ್ಕಾಕತ್ತೇನೆ ನಿಮಗೆ? ಸರ್ಕಾತ. ಅಯ್ಯ ಬರಾಕತ್ತಾರಲ್ಲ ಅಲ್ಲಿ, ಹೋಗಿ ಇದನ್ನ ಗೊಬ್ಬರ ತೊಗೊಂಬಂದ್ರೆ ಏನು?
ಯಾಕೆ ಆಕಳ ಇಲ್ಲಿ ಬಿಡ್ಕೊಂಡು ಹೊಂಟಿ?
ಯಾಕಿಲ್ರಿ, ಆಕಳ ಏನು ಹೊಡ್ಕೊಂಡು ಹೊಂಟಲ್ಲ, ಇದನ್ನ ಅಕ್ಕಿ ಕಸ ಹೊಡಾಕ ಒಂದಿಟ್ಟು ಹೊರಗೆ ಕಟ್ಟಣ ಅಂತಂದು ತೊಗೊಂಡು ಹೊಂಟಿದ್ ನೋಡಿ. ನೀರು ಕುಡಿಸಿದ್ನೆ, ಓಟು ಸಗಣಿ ಎಲ್ಲ ಅಲ್ಲೇ ಹಾಕೈತಿ, ಅಲ್ಲೇ ಎಲ್ಲ ಗಂಜಲ ಇದೈತಿ. ಚಪಾಟಿ ದಿನ ಒಂದಕ್ಕೆ ಸಗಣಿ ಕಸ ಹೊಡ್ಯಾಕ ಸರಿ ಆಗಂಗಿಲ್ಲ ನೋಡೋದು. ಒಣಾರಿತ್ತಂದ್ರೆ ಸಗಣಿ ಎತ್ತಿ ದೌಡು ಹೋಗಿ ತಿಪ್ಪ್ಯಾಕ ಚೆಲ್ಲಾಕ ಚೆಲ್ಲಿ ಬರಾಕ್ ಬರ್ತೈತಿ. ಚಪಾಟಿ ಮಾಡ್ಕೊಂಡೈತಿ, ಅದಕ್ಕೆ ಭಯ ಆಗೈತಿ ಇದು ನೋಡ್ತಾಗ. ಹೌದು, ನೀವು ಬರೇ ಕೈಲೇ ಬಂದಿರಲಿ, ಯಾಕೆ ಸಿಗ್ಲಿಲ್ಲೇನೋ ಗೊಬ್ಬರ?
ಇಲ್ಲ ಸಿಕ್ತು. ಇವನು ಹೊಂಟದ್ದ ಇದಕ್ಕೆ ಗೊಬ್ಬರ ಹೊಡ್ಯಾಕ ಇವನಿಗೆ ಹೇಳೇನಿ ಮದೇವ್ಗ. ಅವನು ಹೊಂಟದ್ದ, ಮತ್ತು ಅವನ ಕೈಯಾಗ ಕೊಟ್ಟು ಕಳಿಸಿದೆ. ಮತ್ತು ಹೊಲಕ್ಕೆ ಹೊಂಟಾನಲ್ಲ, ನಾನು ಮತ್ತೆ ಬುತ್ತಿಯನ್ನು ತೊಗೊಂಬರ್ತಾನಪ್ಪ, ನೀನು ಗೊಬ್ಬರ ತೊಗೊಂಡು ಹೋಗು ಅಂತಂದು ಕೊಟ್ಟು ಕಳಿಸಿದೆ. ಪುಣ್ಯಾಕ ಸಿಕ್ತು ಗೊಬ್ಬರ.
ಹೌದೇನು, ಚಲೋ ಆಯ್ತು ಬಿಡು ಮತ್ತೆ ಗೊಬ್ಬರ ಸಿಕ್ಕಿದ್ದು. ಬುತ್ತಿ ಎಲ್ಲಾರ ತಯಾರು ಮಾಡಿಟ್ಟಾನ ನೋಡ್ರಿ ರೊಟ್ಟಿ ಅದನ್ನ. ಅನ್ನ ಮೊಸರನ್ನ ಇಟ್ಟಾನಿ, ಸಾರು ಮತ್ತು ನೋಡ್ರಿ ಇಡ್ಬೇಕಂದ್ರೆ ಇಡ್ತಾನೆ. ಎಲ್ಲರೂ ಮೊಸರನ್ನ ಉಣ್ತಾರ ಅಂದು ಸ್ವಲ್ಪ ಮೊಸರು ಜಾಸ್ತಿನೇ ಇತ್ತು. ಇದನ್ನು ಮಜ್ಜಿಗೆ ಕಡಿಯೋಕೆ ಆಗಲಿಲ್ಲ ನೋಡಿ, ಮಜ್ಜಿಗೆ ಕಡಿಬೇಕು ಅಂದೆ, ಮಜ್ಜಿಗೆ ಕಡಿಯೋಕೆ ಆಗಲಿಲ್ಲ. ಇರ್ತೀರ ಅಂದ್ರೆ ಮತ್ತೆ ಇದನ್ನು ಆಕಳ ಅದನ್ನ ಅಲ್ಲಿ ಕಟ್ಟಿ ಬಂದು ಮಜ್ಜಿಗೆ ಕಡಿದು ಕೊಡ್ತೇನೆ.
ಇಲ್ಲ ಬೇಡ ತಗೋ, ಮಜ್ಜಿಗೆ ಏನು ಬೇಡ, ಮತ್ತು ನಾಳೆಗೆ ಕಡ್ಕೊಡುವಂತೆ ಅಂತ ನಾನು ತಡ ಆಕತಿ. ಅವ್ರೇನೇ ಹೆಂಗೆ ಹೊಡಿತಾರೆ ಏನೋ, ಅವ್ರಿಗೆಲ್ಲ ಕರೆಕ್ಟಾಗಿ ಇದನ್ನು ಮಾಡ್ಕೊಡ್ಬೇಕು. ಬುತ್ತಿ ಅದನ್ನ ತೊಗೊಂಡು ಹೋಗ್ತೀನಿ ತಗೋ. ಕದ ಮುಂದಕ್ಕೆ ಮಾಡ್ಕೊಂಡು ಹೋಗ್ತೀನಿ, ಹುಷಾರು ನೋಡು.
ಆಯ್ತು ತಗೋರಿ, ಹೋಗ್ರಿ. ನೋಡಿ ಪುಣ್ಯಕ್ಕೆ ಗೊಬ್ಬರ ಸಿಕ್ಕಿದ್ದು ಚಲೋ ಆಯ್ತು ನೋಡು. ಇಲ್ಲ ಇಲ್ಲಿ ಪ್ಯಾಟೆಗೆ ಹೋಗ್ಬೇಕತ್ತಿವ್ರು. ಇವ್ರು ಪ್ಯಾಟೆಗೆ ಹೋಗ್ಬರೋ ತನಕ ಮತ್ತೆ ನಾನು ಹೊಲಕ್ಕೆ ಹೋಗ್ಬೇಕತ್ತು. ಬುತ್ತಿ ಅದನ್ನ ತೊಗೊಂಡು ನನಗೆ ಹೋಗೋ ಅಂತಂದ್ರೆ ಇಲ್ಲದ್ರ ಚಲೋ ಆಯ್ತವ ಪುಣ್ಯಕ್ಕೆ. ಇದನ್ನ ಆಕಳ ಅಲ್ಲಿ ಇದನ್ನು ಕಟ್ಟಿ ಅಕ್ಕಿ ಕಸ ಎಲ್ಲ ಹೊಡ್ಕೊಂಡು ಬಡ ಬಡ ಬಟ್ಟೆ ತೊಳೆದು ಹಾಕ್ಬಿಡ್ತಾನೆ. ಬಟ್ಟೆ ಒಗೆದಾಕಿ ಬಾಂಡೆ ಒಂದು ಸ್ವಲ್ಪ ಒಂದಿಷ್ಟು ಅಡ್ಡ ಆಗ್ಬೇಕು. ಬೆಳಗ್ಗೆ ಲಗುನ ಎದ್ಬಿಟ್ಟಾನಿ. ನಡ ಎಲ್ಲ ನೋಯ್ಸಾಕೊಂತೈತೆ, ಏನು ಬರ್ತಾ ಬರ್ತಾ ಏನು ವಯಸ್ಸು ಬರಂಗಿಲ್ಲ ನನಗೆ. ನಾಡಿ. ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಇವತ್ತಿನ ಕತೆ ಸಿಂಪಲಾಗಿ ಮಾಡೇನ್ರಿ ಜ್ಯೋತಿ ತವ್ರ ಮನೆ ಕತೆನ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ, ಹೈಪ್ ಮಾಡಿರಿ. ಕತೆಗಳು ಇಷ್ಟ ಆಗತ್ತವ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಯಾವ್ಯಾವ ಥರದ್ದು ಕತೆಗಳು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದಿನ ವೀಡಿಯೋದಾಗ ಮತ್ತೆ ಸಿಗ್ತೇನೆ ರೀ. ಧನ್ಯವಾದಗಳು.